ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತಾಯೇ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ನಾಮಧಾರಕನು ವಿನಯದಿಂದ, ಸ್ವಾಮಿ ಸಿದ್ಧಮುನಿಗಳೇ, ಶ್ರೀ ಗುರುಗಳು ಶ್ರೀಶೈಲಕ್ಕೆ ಹೋಗಿ ಕರ್ದಳಿ ವನಕ್ಕೆ ಹೊರಟು ಹೊರಟ ಮೇಲೆ ಮುಂದೇನಾಯಿತು ಎಂಬುದನ್ನು ವಿಸ್ತಾರವಾಗಿ ನಿರೂಪಿಸಬೇಕೆಂದು ಪ್ರಾರ್ಥಿಸಿದರು. ಆಗ ಸಿದ್ಧರು, ಎಲೈ ಶಿಷ್ಯೋತ್ತಮನೇ, ಸದ್ಗುರುಗಳ ಮಹಿಮೆಯನ್ನು ಎಷ್ಟೆಂದು ಹೇಳಲಿ? ಗುರು ಭಕ್ತಿ ಪ್ರೇಮಗಳ ವರ್ಣನೆಯ ಅಂತವು ಆ ಈಗ ಆಯಿತು. ಶ್ರೀ ಗುರುಗಳು ಶ್ರೀಶೈಲ ಯಾತ್ರೋದ್ದೇಶವಾಗಿ ಹೊರಡಲಿಕ್ಕೆ ಸಿದ್ಧರಾದದ್ದು ಆ ಗಾಣಗಾಪುರದ ಎಲ್ಲ ಸ್ತ್ರೀ ಪುರುಷರಿಗೆ ಕೂಡಲೇ ತಿಳಿಯಿತು. ಆಗ ಎಲ್ಲ ಭಕ್ತರು ಓಡುತ್ತಾ ಶ್ರೀ ಗುರುಗಳ ಹತ್ತಿರ ಬಂದು ವಿನಯದಿಂದ ಪ್ರಾರ್ಥಿಸಿದರು. ಏನೆಂದರೆ, ಸ್ವಾಮಿ ಗುರುವರಿಯರೇ, ತಾವು ಶ್ರೀ ಶ್ರೀಶೈಲಕ್ಕೆ ಯಾಕೆ ಹೋಗುವಿರಿ? ಇನ್ನು ತಾವು ಅವತಾರ ಸಮಾಪ್ತಿ ಮಾಡುತ್ತೀರೆಂದು ನಮಗೆ ಕಾಣುವುದು. ನಾವು ನಿರಂತರ ಅವ್ಯಕ್ತರಾಗಿದ್ದು ತಾವು ನಿರಂತರ ಅವ್ಯಕ್ತರಾಗಿದ್ದು ಭಕ್ತ ಜನರಿಗೆ ವ್ಯಕ್ತವಾಗಿ ಕಾಣಿಸುತ್ತೀರಿ. ತಮ್ಮ ಚರಣ ದರ್ಶನದಿಂದ ನಮ್ಮ ಪಾಪಗಳು ಸುಟ್ಟು ಹೋಗುತ್ತವೆ. ಹೀಗಿದ್ದು ಈಗ ನೀವು ಹೋದರೆ ಇನ್ನು ಜನರು ಹೇಗೆ ಮಾಡಬೇಕು ಎಂದು ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ, ಇನ್ನು ಮುಂದೆ ನಮ್ಮ ಗತಿ ಏನು? ನಾವು ಈ ಭವಸಾಗರವನ್ನು ದಾಟುವ ಬಗೆ ಯಾವುದು? ನಮಗೆ ಸ್ವಾಮಿಗಳ ಚರಣವೆಂಬ ನಾವೆಯೂ ದೊರ ದೊರಕಿತ್ತು. ಅದರಿಂದ ನಾವು ಈ ಭವಸಾಗರವನ್ನು ದಾಟುತ್ತಿದ್ದೆವು. ನಾವು ಭಕ್ತರಿಗೆ ತಾವು ಭಕ್ತರಿಗೆ ಕಾಮಧೇನುವಿನಂತೆ ಇದ್ದದ್ದರಿಂದ ಅವರ ಸರ್ವ ಇಷ್ಟಾರ್ಥಗಳು ಉತ್ತಮವಾಗಿ ಪೂರ್ಣವಾಗುತ್ತಿದ್ದವು. ಅದರಿಂದ ನಾವು ಇವತ್ತಿನವರೆಗೆ ಬದುಕಿದ್ದೆವು. ಇನ್ನು ಮುಂದೆ ನಾವು ಏನು ಮಾಡೋಣ ಸ್ವಾಮಿ? ತಾವು ಇರುವುದರಿಂದ ಈ ಗಾಣಗಾಪುರವು ವೈಕುಂಠವಾಗಿತ್ತು. ಇನ್ನು ಇದು ದೀಪವಿಲ್ಲದ ಮನೆಯಂತೆ ಆಗುವುದು. ತಾಯಿಯಿಲ್ಲದ ಮಗುವು, ದೇವರಿಲ್ಲದ ಗುಡಿಯು, ನೀರಿಲ್ಲದ ಕಮಲವು ಹೇಗೆ ಶೋಭಿಸುವುದಿಲ್ಲವೋ ಹಾಗೆ ತಾವು ಇಲ್ಲದಿದ್ದರೆ ಈ ನಗರವು ಪ್ರಕಾಶಿಸುವುದಿಲ್ಲ. ಸ್ವಾಮಿ ಗುರುಗಳೇ, ತಮಗೆ ನಮಗೆ ತಾಯಿ, ತಂದೆ, ಬಂಧು ಬಳಗ, ಇಷ್ಟ ಮಿತ್ರರು, ಕುಲದೇವರು ಎಲ್ಲವೂ ನೀವೇ ಎಂದು ತಿಳಿದು ನಾವು ಕಾಲ ಕಳೆಯುತ್ತಿದ್ದೆವು. ಸ್ವಾಮಿ, ತಾವು ನಿಮ್ಮ ಬಾಲಕರಾದ ನಮ್ಮನ್ನು ಬಿಟ್ಟು ಈಗ ಇಲ್ಲಿಂದ ಹೇಗೆ ಹೋಗುವಿರಿ ಎಂದು ಎಲ್ಲ ಜನರು ಕಣ್ಣೀರು ಸುರಿಸುತ್ತಾ ತಳಮಳಿಸ ಹತ್ತಿದರು. ಆಗ ಶ್ರೀ ಗುರುಗಳು ನಕ್ಕು, ಎಲೈ ಜನರುಗಳಿರ, ನಾವು ಈಗ ಹೋಗುವುದು ಸತ್ಯವೆಂದು ತಿಳಿಯಬೇಡಿರಿ. ನಿಮಗೆ ಸತ್ಯವಾದ ಸಂಗತಿಯನ್ನು ಹೇಳುವೆನು, ಕೇಳಿರಿ. ನಾವು ನಿಶ್ಚಯವಾಗಿ ಅಹೋರಾತ್ರಿ ಇದೇ ಗ್ರಾಮದಲ್ಲಿಯೇ ಇರುವೆವು. ದಿನಾಲು ಅಮರಜ ಸಂಗಮದಲ್ಲಿ ಸ್ನಾನ ಪಾನ ಮಾಡಿ ನಿಯಮದಿಂದ ಗುಪ್ತವಾಗಿರುವೆವು. ನೀವು ಏನು ಚಿಂತೆ ಮಾಡಬೇಡಿರಿ. ಈಗ ರಾಜ್ಯವೆಲ್ಲವೂ ಮ್ಲೇಚ್ಛಾಕ್ರಾಂತವಾಗಿದೆ. ಭೂಮಂಡಲದಲ್ಲಿ ನಮ್ಮ ಪ್ರಸಿದ್ಧಿಯು ಬಹಳವಾಗಿದೆ. ಆದ್ದರಿಂದ ಆ ಯವನರು ಸಹ ಸತತವಾಗಿ ನಮ್ಮ ದರ್ಶನಕ್ಕೆ ಬರುವರು. ಅದರಿಂದ ಪ್ರಜೆಗಳಿಗೆ ಉಪದ್ರವವಾದೀತೆಂದು ನಾವು ಅದೃಶ್ಯರಾಗಿರುವೆವು. ನಮ್ಮ ಮೇಲೆ ದೃಢಭಕ್ತಿ ಇದ್ದವರಿಗೆ ಮಾತ್ರ ನಮ್ಮ ದರ್ಶನವು ಸಹಜವಾಗಿಯೇ ಆಗುವುದು. ಲೋಕದ ಎಲ್ಲ ಜನರಿಗೆ ತಿಳಿಯುವುದಕ್ಕೆ ಬಹಿರಂಗವಾಗಿ ಈಗ ಶ್ರೀಶೈಲಕ್ಕೆ ಹೋಗುವೆವು. ನೀವು ಏನು ಚಿಂತೆ ಮಾಡಬೇಡಿರಿ. ಮಠದಲ್ಲಿ ನಮ್ಮ ನಿರ್ಗುಣ ಪಾದುಕೆಗಳನ್ನು ಇಡುವೆವು. ಸಂಗಮದಲ್ಲಿ ಕಲ್ಪವೃಕ್ಷಕ್ಕೆ ಸಮಾನವಾದ ಅಶ್ವತ್ಥವಿದೆ. ನಮ್ಮ ಪಾದುಕೆಗಳನ್ನು ಮತ್ತು ಈ ಅಶ್ವತ್ಥವನ್ನು ಸೇವಿಸಿದರೆ ನಿಮ್ಮ ಸರ್ವ ಇಷ್ಟಾರ್ಥಗಳು ಸಿದ್ಧಿಸುವವು. ಮನಸ್ಸಿನಲ್ಲಿ ಯಾವ ಸಂಶಯವನ್ನು ಹಿಡಿಯಬೇಡಿರಿ. ತೀವ್ರವಾಗಿ ನಿಮ್ಮ ಮನೋರಥಗಳು ಕೈಗೂಡುವವು. ಈ ಮಾತು ಈ ನಮ್ಮ ಮಾತು ಸತ್ಯವು. ಸಂಗಮದಲ್ಲಿ ಸ್ನಾನ ಮಾಡಿ ಈ ಅಶ್ವತ್ಥವನ್ನು ಪೂಜಿಸಿ ಪೂಜಿಸಿ ಬಂದು ಮಠದಲ್ಲಿರುವ ನಮ್ಮ ನಿರ್ಗುಣ ಪಾದುಕೆಗಳನ್ನು ಮತ್ತು ವರದಾಯಕನಾದ ವಿಘ್ನಹರ ಗಣಪತಿಯನ್ನು ಪೂಜಿಸಿದವರ ಮನೋಬಯಕೆಗಳು ಕೂಡಲೇ ಪೂರ್ಣವಾಗುವವು. ಭೀಮರಥಿಯಲ್ಲಿರುವ ಅಷ್ಟತೀರ್ಥಗಳಲ್ಲಿ ಸ್ನಾನ ಮಾಡಿ ಅಲ್ಲಲ್ಲಿ ಮಾಡತಕ್ಕ ಆಚರಣೆಯನ್ನು ಮಾಡಿರಿ. ಅದರಿಂದ ನಿಮಗೆ ಅಪಾರ ಸುಖವಾಗುವುದು. ಮಠದಲ್ಲಿರುವ ಪಾದುಕೆಗಳನ್ನು ಪೂಜಿಸಿ ತ್ರಿಕಾಲದಲ್ಲಿ ಒಳ್ಳೆಯ ರೀತಿಯಿಂದ ಆರತಿಯನ್ನು ಮಾಡಿರಿ ಮತ್ತು ಆ ಈ ನಮ್ಮ ಮಾತು ಯಥಾರ್ಥವೆಂದು ತಿಳಿಯಿರಿ. ನಾವು ಈ ಮಠದಲ್ಲಿಯೇ ಸತ್ಯವಾಗಿಯೂ ಇರುವೆವು. ನಮ್ಮ ವಚನವು ನಿಶ್ಚಯವಾದದ್ದೆಂದು ತಿಳಿಯಿರಿ ಎಂದು ಜನರಿಗೆ ಆದ್ಯಂತ ಹೇಳಿ ಶ್ರೀ ಗುರುಗಳು ತಮ್ಮ ಹಿಂದೆ ಬೆನ್ನು ಹತ್ತಿ ಓಡಿಬರುವ ಜನರನ್ನು ಸಮಾಧಾನ ಮಾಡಿ ನಾಲ್ಕು ಜನ ಶಿಷ್ಯರೊಡನೆ ತೀವ್ರಗತಿಯಿಂದ ಹೊರಟು ಹೋದರು. ಉಳಿದ ಎಲ್ಲ ಜನರು ಹಿಂದಿರುಗಿ ಮಠಕ್ಕೆ ಬಂದು ಅಲ್ಲಿ ತಮ್ಮ ನಿಜಾಸನದಲ್ಲಿ ಕುಳಿತಿರುವ ಶ್ರೀ ಗುರುಗಳನ್ನು ನೋಡಿದರು. ಮತ್ತೆ ಕೂಡಲೇ ನೋಡಲು ಶ್ರೀ ಗುರುಗಳು ಗುಪ್ತರಾದರು. ಆಗ ಜನರು ಮನಸ್ಸಿನಲ್ಲಿ ಪರಮವಿಸ್ಮಿತರಾಗಿ, ಇದೇ ಈಗ ನಾವು ಶ್ರೀ ಗುರುಗಳನ್ನು ಮಾರ್ಗದಲ್ಲಿ ಬಿಟ್ಟು ಬಂದೆವು, ಆದರೂ ಈಗ ಅವರು ಇಲ್ಲಿ ಕಾಣಿಸಿದರು. ಶ್ರೀ ಗುರುಗಳು ಸರ್ವವ್ಯಾಪಿ ನಾರಾಯಣನು ಪೂರ್ಣ ತ್ರಿಮೂರ್ತಿ ಅವತಾರವನ್ನು ಹೊಂದಿ ಚರಾಚರಗಳಲ್ಲಿ ವ್ಯಾಪಿಸಿ ಭಕ್ತರ ಉದ್ಧಾರಕ್ಕಾಗಿ ಮನುಷ್ಯ ರೂಪವನ್ನು ಧರಿಸಿರುವರು ಎಂದರು. ಶ್ರೀ ಗುರುಗಳು ಈ ರೀತಿಯಾಗಿ ಜನರಿಗೆ ದೃಷ್ಟಾಂತವನ್ನು ತೋರಿಸಿ ಶ್ರೀಶೈಲಕ್ಕೆ ಹೋಗಿ ಆ ದಿನ ಪಾತಾಳಗಂಗೆಯ ದಡದಲ್ಲಿ ಕುಳಿತು ಶಿಷ್ಯರನ್ನು ಕುರಿತು, ಎಲೈ ಶಿಷ್ಯರಿರ, ನಾವು ನಾವು ಮಲ್ಲಿಕಾರ್ಜುನನಲ್ಲಿ ಐಕ್ಯವಾಗಲಿಕ್ಕೆ ಬೇಗನೆ ಹೋಗಬೇಕಾಗಿದೆ. ಆದ್ದರಿಂದ ಯಥಾಸ್ಥಿತವಾಗಿ ಒಂದು ಉತ್ತಮ ಪುಷ್ಪಾಸನವನ್ನು ಸಿದ್ಧ ಮಾಡಿಕೊಂಡು ಬನ್ನಿ ಎಂದು ಆಜ್ಞಾಪಿಸಿದರು. ಆಗ ಶಿಷ್ಯರು ತೀವ್ರವಾಗಿ ಓಡಿಹೋಗಿ ಕುಂದ, ಮಂದಾರ, ಪುನ್ನಾಗ, ಕಲ್ಹಾರ, ಕರವೀರ, ಸೇವಂತಿಗೆ ಮುಂತಾದ ಅಪಾರ ಪುಷ್ಪಗಳನ್ನು ಬಾಳೆಯ ಎಲೆಯಲ್ಲಿ ಸುತ್ತಿಕೊಂಡು ತಂದರು. ಆಮೇಲೆ ಆ ಪುಷ್ಪಗಳಿಂದ ದಿವ್ಯ ಆಸನವನ್ನು ನಿರ್ಮಿಸಿ ಗಂಗೆಯ ನೀರ ಮೇಲೆ ಇಟ್ಟರು. ಅದರ ಮೇಲೆ ಶ್ರೀ ಗುರುಗಳು ಪರಮಾನಂದದಿಂದ ಕುಳಿತರು. ಆ ಶಕೆ ಹದಿಮೂರು ನೂರ ಎಂಬತ್ತು ಬಹುಧಾನ್ಯ ಸಂವತ್ಸರ ಮಾಘ ಬಹುಳ ಪ್ರತಿಪದದ ಸುಲಗ್ನದ ಸುಮುಹೂರ್ತದಲ್ಲಿ ಗುರು ಸಿಂಹರಾಶಿಯಲ್ಲಿರಲು ಕನ್ಯಾಗತ ಉತ್ತರಾಯಣ ಕುಂಭ ಸಂಕ್ರಮಣ ಶಿಶಿರ ಋತು ಈ ಶುಭ ಮುಹೂರ್ತದಲ್ಲಿ ಆನಂದದಿಂದ ಶ್ರೀ ಗುರುಗಳು ಪ್ರಯಾಣ ಬೆಳೆಸಿದರು. ಶ್ರೀ ಗುರುಗಳು ಪರಮಾನಂದದಿಂದ ಕೂಡಲೇ ಮಧ್ಯ ಪ್ರವಾಹದಲ್ಲಿರುವ ಆ ಪುಷ್ಪಾಸನದಲ್ಲಿ ಕುಳಿತು ಶಿಷ್ಯರನ್ನು ಸಮಾಧಾನಪಡಿಸುವುದಕ್ಕಾಗಿ, ಎಲೈ ಶಿಷ್ಯರಿರ, ನಮ್ಮ ವಿಯೋಗವಾದಿ ವಾಯಿತೆಂದು ನೀವು ದುಃಖಿಸಬೇಡಿರಿ. ನಾವು ಪೂರ್ವದಂತೆ ಗುಪ್ತ ರೂಪದಿಂದ ನಿಶ್ಚಯವಾಗಿ ಗಾಣಗಾಪುರದಲ್ಲಿಯೇ ಇರುವೆವು. ಇದನ್ನು ನೀವು ಭಕ್ತಿಯಿಂದ ದೃಢವಾಗಿ ನಂಬಿರಿ. ಅಲ್ಲಿಯೇ ನಿಮಗೆ ದೃಷ್ಟಾಂತವು ತೋರುವುದು. ನಾವು ಈ ನದಿಯ ಆಚೆಯ ದಂಡೆಯಲ್ಲಿರುವ ನಮ್ಮ ನಿಜಾನಂದ ಸ್ಥಾನವಾದ ಕರ್ದಳೀವನಕ್ಕೆ ಹೋಗುವೆವು. ನಾವು ಆಚೆಯ ದಡವನ್ನು ಮುಟ್ಟಿದ ಕೂಡಲೇ ಗುರುತಿಗಾಗಿ ಈ ನದಿಯಲ್ಲಿ ಸೇವಂತಿಗೆ ಮೊದಲಾದ ನಾನಾ ತರಹದ ಪುಷ್ಪಗಳು ತೇಲಿ ಬರುವವು. ನಿಮಗೆ ಅವೇ ಪ್ರಸಾದಗಳು. ನೀವು ಆ ಪ್ರಸಾದ ಪುಷ್ಪಗಳನ್ನು ತೆಗೆದುಕೊಂಡು ಪೂಜಿಸಿದರೆ ದೇವರು ನಿಮಗೆ ಪ್ರಸನ್ನನಾಗುವನು. ಭಕ್ತಿ ಭಾವದಿಂದ ಆ ಹೂವುಗಳನ್ನು ಪ್ರಾಣ ಸಮಾನವೆಂದು ಪೂಜೆ ಮಾಡಬೇಕು. ನಿಮಗೆ ಮತ್ತೊಂದು ಮಾತು ಹೇಳುವುದೇನೆಂದರೆ, ಯಾರು ನಮ್ಮ ಚರಿತ್ರೆಯನ್ನು ಪ್ರೀತಿಯಿಂದಲೂ ಭಕ್ತಿಯಿಂದಲೂ ಹಾಡುವರು ಮತ್ತು ನಾಮ ಸಂಕೀರ್ತನೆ ಮಾಡುವರು ಅವರು ನಮಗೆ ಅತ್ಯಂತ ಪ್ರಿಯರಾಗುವರು. ಯಾರು ನಮ್ಮ ಮುಂದೆ ನಾನಾ ರಾಗ ಜ್ಞಾನಗಳಿಂದಲೂ ಒಳ್ಳೆಯ ಭಕ್ತಿಯಿಂದಲೂ ಆನಂದದಿಂದಲೂ ಗಾಯನ ಮತ್ತು ಕೀರ್ತನ ಮಾಡುವರು ಅವರು ನಮಗೆ ಪರಮ ಪ್ರೀತಿಯ ಭಕ್ತರಾಗುವರು. ಯಾವ ಭಕ್ತರು ನನ್ನನ್ನು ಪ್ರೀತಿಸುವರು, ಯಾರು ನಮ್ಮ ಕಥಾಮೃತವನ್ನು ಪಾನ ಮಾಡುವರು, ಅವರ ಮನೆಯಲ್ಲಿ ಶ್ರೀಪತಿಯಾದ ನಾನು ಅತಿಯ ಪ್ರೀತಿಯಿಂದ ಅಖಂಡವಾಗಿ ವಾಸ ಮಾಡುವೆನು. ನಮ್ಮ ಚರಿತ್ರೆಯನ್ನು ಪಠಿಸಿದವರಿಗೆ ಸಕಲ ಪುರುಷಾರ್ಥಗಳು ಲಭಿಸುವವು ಮತ್ತು ಸರ್ವಸಿದ್ಧಿಗಳು ಅವರ ಮನೆಯ ಬಾಗಿಲಲ್ಲಿ ದಾಸಿಯಂತೆ ಕಾದಿರುವರು. ಅವರಿಗೆ ಯಮನ ಭಯವಿಲ್ಲ. ಅವರಿಗೆ ಪ್ರತಿಯೊಂದರಲ್ಲಿ ಲಾಭವೇ ಲಾಭವಾಗುವುದು ಮತ್ತು ಅವರು ಪುತ್ರ ಪೌತ್ರ ಸಂತತಿಯನ್ನು ಅಷ್ಟೈಶ್ವರ್ಯವನ್ನು ಅನುಭವಿಸಿ ಕಡೆಗೆ ಮುಕ್ತಿಯನ್ನು ಹೊಂದುವರು. ಈ ಮಾತು ಸುಳ್ಳೆಂದು ತಿಳಿದವರು ದಾರುಣವಾದ ನರಕವನ್ನು ಹೊಂದುವರು ಮತ್ತು ಅವರು ಗುರುದ್ರೋಹಿಗಳಾಗಿ ಜನ್ಮ ಮರಣ ದುಃಖಗಳಿಂದ ಬಿಡುಗಡೆ ಹೊಂದಲಾರರು. ಆದ ಕಾರಣ ನಮ್ಮನ್ನು ನಂಬಿದವರಿಗೆ ಬಹು ದುಃಖವಾಗುವುದು ಎಂದು ಶ್ರೀ ಗುರುಗಳು ಆ ಶಿಷ್ಯರಿಗೆ ಹೇಳಿ ತಾವು ಅಲ್ಲಿಯೇ ಅದೃಶ್ಯರಾದರು.
ಆಗ ಆ ಶಿಷ್ಯರು ನದಿಯಲ್ಲಿ ನೋಡಿದರು. ಶ್ರೀ ಗುರುಗಳು ತಮ್ಮ ಕಣ್ಣಿಗೆ ಕಾಣಿಸಲಿಲ್ಲವೆಂದು ಬಹುಪರಿಯಾಗಿ ಚಿಂತಿಸುತ್ತಾ ಅಲ್ಲಿಯೇ ಸುಮ್ಮನೆ ನಿಂತಿದ್ದರು. ಅಷ್ಟರಲ್ಲಿ ಕೆಲವು ನಾವಿಕರು ಅಲ್ಲಿಗೆ ಬಂದು ಆ ಶಿಷ್ಯರನ್ನು ಕುರಿತು, ಅಯ್ಯ, ನಾವು ಆಚೆಯ ದಂಡೆಯಲ್ಲಿ ಶ್ರೀ ಗುರುನಾಥರು ಹೋಗುವುದನ್ನು ನೋಡಿದೆವು. ಅವರು ಯತಿವೇಷದಿಂದಿದ್ದು ಕೈಗಳಲ್ಲಿ ದಂಡ ಕಮಂಡಲಗಳನ್ನು, ಮೈ ಮತ್ತು ತಲೆಗಳಲ್ಲಿ ಕಾಷಾಯ ವಸ್ತ್ರವನ್ನು ಧರಿಸಿ ಕಾಲುಗಳಲ್ಲಿ ಸುವರ್ಣ ಪಾದುಕೆಗಳನ್ನು ಮೆಟ್ಟಿದ್ದರು. ಅವುಗಳ ಕಾಂತಿಯು ಅವರ ಶರೀರದಲ್ಲಿ ಬಿಂಬಿಸುತ್ತಿತ್ತು. ನಿಮಗೆ ಕೆಲವು ಸಂಗತಿಗಳನ್ನು ಹೇಳಬೇಕೆಂದು ಅವರು ನಮಗೆ ಆಜ್ಞಾಪಿಸಿರುವರು. ಈ ಮಾತನ್ನು ಲಕ್ಷ್ಯಗೊಟ್ಟು ಕೇಳಿರಿ. ಅವರು ತಮ್ಮ ಹೆಸರು ನರಸಿಂಹ ಸರಸ್ವತಿಗಳೆಂದು ಹೇಳಿದರು ಮತ್ತು ಈಗ ಕಲಿಯ ಪ್ರಾಬಲ್ಯವು ಬಹಳವಾಯಿತು. ಆದ್ದರಿಂದ ನಾವು ಗುಪ್ತವಾಗಿ ಗಾಣಗಾಪುರದಲ್ಲಿಯೇ ವಾಸವಾಗಿರುವೆವು. ಭಕ್ತರಾದ ನೀವು ನಮ್ಮ ಭಜನೆಯಲ್ಲಿ ತತ್ಪರರಾಗಿರಿ. ದೃಢ ಭಕ್ತಿ ಇದ್ದವರಿಗೆ ನಾವು ಪ್ರತ್ಯಕ್ಷ ಕಾಣಿಸುವೆವು. ಈಗ ನದಿಯಲ್ಲಿ ಪ್ರಸಾದ ಪುಷ್ಪಗಳು ತೇಲಿ ಬರುವವು. ಅವುಗಳನ್ನು ತೆಗೆದುಕೊಂಡು ಮನೆಗೆ ಹೋಗಿ ಸ್ವಸ್ಥವಾಗಿರಿ ಎಂದು ಈ ಪ್ರಕಾರ ನಿಮಗೆ ಹೇಳಿದರೆಂದು ಹೇಳಿರೆಂದು ನಮಗೆ ಹೇಳಿ ಹೋದರು. ಮಾರ್ಗದಲ್ಲಿ ನಾವು ಪ್ರತ್ಯಕ್ಷವಾಗಿ ಅವರನ್ನು ನೋಡಿದೆವು. ನೀವು ಇಷ್ಟೇಕೆ ಚಿಂತಾಕ್ರಾಂತರಾಗಿದ್ದೀರಿ? ಚಿಂತೆಯನ್ನು ಬಿಡಿರಿ ಎಂದು ನಾವಿಕರು ಹೇಳಿದರು. ಆ ನಾವಿಕರ ಮಾತು ಕೇಳಿ ಶಿಷ್ಯರು ಸಂತೋಷ ಪಡುವಷ್ಟರಲ್ಲಿ ನದಿಯ ಪ್ರವಾಹದ ಗುಂಟ ಆ ಪ್ರಸಾದ ಪುಷ್ಪಗಳು ತೇಲಿ ಬಂದವು. ಆ ಶಿಷ್ಯರು ಅವುಗಳನ್ನು ತೆಗೆದುಕೊಂಡು ಆನಂದದಿಂದ ಗುರುಧ್ಯಾನ ಮಾಡುತ್ತಾ ತಿರುಗಿ ಮಠಕ್ಕೆ ಬಂದರು ಎಂದು ಸಿದ್ಧರು ಹೇಳಲು, ಆಗ ನಾಮಧಾರಕನು, ಸ್ವಾಮಿ, ಆ ನದಿಯಲ್ಲಿ ಎಷ್ಟು ಹೂಗಳು ಬಂದವು, ಶಿಷ್ಯರು ಎಷ್ಟು ಜನರಿದ್ದರು, ಆ ಹೂವುಗಳನ್ನು ಯಾರು ಯಾರು ತೆಗೆದುಕೊಂಡರು ಎಂಬುದನ್ನು ವಿಸ್ತಾರವಾಗಿ ಹೇಳಿರಿ ಎಂದನು. ಆಗ ಸಿದ್ಧರು, ಎಲೈ ನಾಮಧಾರಕನೇ, ನೀನು ಒಳ್ಳೆಯ ಸಂದೇಹವನ್ನು ಹೊಂದಿದೆ, ನಿನ್ನ ವಿವೇಕವು ಧನ್ಯವಾದದ್ದು, ನೀನು ಸಾಧನ ಸಮರ್ಥನು. ಈಗ ನಿನಗೆ ಸರ್ವ ಗುರುತು ಹೇಳುವೆನು ಕೇಳು. ಶ್ರೀ ಗುರುಗಳು ಗಾಣಗಾಪುರದಲ್ಲಿದ್ದಾಗ ಅಸಂಖ್ಯ ಶಿಷ್ಯರಿದ್ದರು. ಈಗ ಅವರೆಲ್ಲರ ಹೆಸರು ನೆನಪಿಗೆ ಬರುವುದಿಲ್ಲ. ಆಶ್ರಮ ಪಡೆದವರಲ್ಲಿ ದೊಡ್ಡ ದೊಡ್ಡ ಸನ್ಯಾಸಿಗಳು ಬಹುಮಂದಿ ತೀರ್ಥಯಾತ್ರೆಗೆ ಹೋಗಿದ್ದರು. ಅವರಲ್ಲಿ ಬಾಲಕೃಷ್ಣ ಸರಸ್ವತಿ, ಉಪೇಂದ್ರ ಮಾಧವ ಸರಸ್ವತಿಗಳೆಂಬ ಇಬ್ಬರು ಮುಖ್ಯರು. ಗೃಹಸ್ಥ ಶಿಷ್ಯರಲ್ಲಿ ಅನೇಕರು ಗುರುಭಕ್ತರಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಆನಂದದಿಂದಿರುತ್ತಾ ಭವಸಾಗರ ತಾರಕರಾದ ಶ್ರೀ ಗುರು ಕೃಪೆಯಿಂದ ಅವರಲ್ಲಿ ಅನೇಕ ಭಕ್ತರು ಈ ಸಂಸಾರ ಸಾಗರವನ್ನು ದಾಟಿದರು. ಇನ್ನು ಶ್ರೀ ಜಗದ್ಗುರುಗಳೊಡನೆ ಶ್ರೀಪರ್ವತಕ್ಕೆ ನಾವು ನಾಲ್ಕು ಮಂದಿ ಶಿಷ್ಯರು ಹೋಗಿದ್ದೆವು. ಯಾರು ಯಾರೆಂದರೆ ಸಾಯಂ ದೇವ, ನಂದಿ ಕವಿ, ನರಹರಿ ಕವಿ, ನಾಲ್ಕನೆಯವನು ನಾನು. ಈ ಪ್ರಕಾರ ನಾಲ್ಕು ಮಂದಿ ಗುರುಸೇವೆ ಮಾಡುತ್ತಿದ್ದೆವು. ನಾವು ನಾಲ್ವರು ಪ್ರಸಾದ ಪುಷ್ಪಗಳನ್ನು ಸ್ವೀಕರಿಸಿ ಅವುಗಳನ್ನು ಶಿರಸ ವಂದಿಸಿದೆವು.
ಇಕೋ, ಈ ಪ್ರಸಾದ ಪುಷ್ಪಗಳನ್ನು ನೋಡು ಎಂದು ಅವುಗಳನ್ನು ಕೂಡಲೇ ತೆಗೆದು ನಾಮಧಾರಕನ ಕೈಯಲ್ಲಿ ಕೊಟ್ಟರು. ಆಗ ಅವನು ಅವುಗಳನ್ನು ಭಕ್ತಿಯಿಂದ ತಲೆಯಲ್ಲಿ ಇಟ್ಟುಕೊಂಡನು. ಅದರಿಂದ ಅವನಿಗೆ ಬಹಳ ಆನಂದವಾಯಿತು. ಹೀಗೆ ಆ ಗುರುಪ್ರಸಾದವು ನಾಮಧಾರಕನ ಕಣ್ಣಿಗೆ ಬಿತ್ತು. ಹೀಗೆ ಶ್ರೀ ಗುರುಚರಿತ್ರಾಮೃತ ಸಿದ್ಧ ನಾಮಧಾರಕನಿಗೆ ಹೇಳುತ್ತಾ ಶ್ರೀ ಗುರುಪ್ರಸಾದ ಪ್ರಾಪ್ತವಾದ ಈ ಆಖ್ಯಾನವನ್ನು ಹೇಳಿದರು. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೋ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧ ನಾಮಧಾರಕ ಸಂವಾದೆ ಪ್ರಸಾದ ಪ್ರಾಪ್ತಿರ್ನಾಮ ದ್ವಿಪಂಚಾಶತಮೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.